ಹಾಯ್, ಹಲೋ, ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬೇವು ಬೆಲ್ಲ ತಿಂದು ನಿಮ್ಮ ಜೀವನ ಕೂಡ ಕಷ್ಟ ಸುಖ ಎಲ್ಲನೂ ನಿಭಾಯಿಸುವಂಥ ಮಟ್ಟಕ್ಕೆ ಬಂದು ಒಳ್ಳೆಯ ಅದ್ಭುತವಾದ ಸಿಹಿ ಕ್ಷಣಗಳನ್ನ ನೀಡಲಿ ಅಂತೇಳಿ ಕೋರ್ಕೊಳ್ತೀನಿ ದೇವರಲ್ಲಿ. ಸೊ ನಮ್ಮನೆ ಯುಗಾದಿ ಹಬ್ಬ ಬೆಳಿಗ್ಗೆನೇ ಸ್ಟಾರ್ಟ್ ಆಯಿತು. ಒಂದು 7 ಗಂಟೆಗೆಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದೆ ನಾನು. ತೆಂಗಿನಕಾಯಿ ಹಾಗೆ ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಹಾಗೆ ಸ್ವಲ್ಪ ಬೇವು ಬೆಲ್ಲ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಯಾಕಂದರೆ ಯುಗಾದಿ ಹಬ್ಬದಲ್ಲಿ ನಮ್ಗೆ ಅದೇ ಸ್ಪೆಷಲ್ ಅಲ್ವಾ, ಮಾವಿನಕಾಯಿ, ಬೇವಿನ ಸೊಪ್ಪು ಎಲ್ಲ ಹೂ ಬಿಡುವಂಥ ಕಾಲ. ನಾವು ಮಾತ್ರ ಅಲ್ಲ, ನಮ್ಮ ಜೊತೆಗೆ ಪ್ರಕೃತಿನೂ ಕೂಡ ಸೆಲೆಬ್ರೇಟ್ ಮಾಡುತ್ತೆ ಈ ಒಂದು ಯುಗಾದಿ ಹಬ್ಬ, ಹೊಸ ವರ್ಷನ ಯುಗದ ಆದಿ ಅಂತಲೇ ಹೇಳ್ಬೋದು. ಸೊ ಇಂಥ ಒಂದು ಯುಗಾದಿ ಹಬ್ಬ ನಿಜವಾಗ್ಲೂ ಹಿಂದೂಗಳಿಗೆ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಓಕೆ, ಇದನ್ನು ಈಗ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಮತ್ತೊಮ್ಮೆ ವಿಶ್ ಮಾಡ್ತಾಯಿದ್ದೀನಿ. ಹ್ಯಾಪಿ ಯುಗಾದಿ. ಪೂಜೆ ಅಷ್ಟರಲ್ಲಿ ನಾನು ಕೂಡ ಎಲ್ಲ ರೆಡಿ ಮಾಡ್ಕೊಬಿಡಬೇಕು ಅಂತೇಳಿ ಈ ರೀತಿ ಪ್ಲೇಟ್ಗೆ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಬೇವಿನ ಸೊಪ್ಪು ಹಾಗೆ ಬೆಲ್ಲ ಎಲ್ಲವನ್ನು ಕೂಡ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಪೂಜೆ ಆಗಿದೆ, ನಾವು ಇಬ್ಬರು ಬೇವು ಬೆಲ್ಲ ತಿನ್ನಬೇಕು. ಅಭಿಯವರು ಕೂಡ ಹೊರಗಡೆ ಹೋಗ್ತಾಯಿದ್ರು, ಔಟ್ ಆಫ್ ಸ್ಟೇಷನು. ಹಾಗಾಗಿ ಹಬ್ಬದ ದಿನವೇ ಅವರು ಕೂಡ ಹೊರಟಿದ್ರು. ಸರಿ, ಇನ್ನೇನು ಹೊರಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಬೆಳಿಗ್ಗೆ 7 ಗಂಟೆಗೇ ನಾನು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟಿದ್ದೆ. ನೋಡಿ, ಇದಾಗಿದೆ ನಮ್ಮನೆ ಯುಗಾದಿ ಹಬ್ಬ. ಹಾಗೆ ದೇವ್ರ ಪೂಜೆಗೂ ಎಲ್ಲ ಪೂಜೆಗೆ ಹೂ ಇಟ್ಟು ಎಲ್ಲ ದೀಪಕ್ಕೆ ಆಯಿಲ್ ಹಾಕಿ ಈ ರೀತಿ ದೀಪ ಹಚ್ಚಿ ನನಗೆ ಸಮಾಧಾನ ಆಗೋ ಹಾಗೆ ಒಂದು ಬಾರಿ ಗಂಧದ ಕಡ್ಡಿನ ನಾನು ಬೆಳಗ್ಬಿಡ್ತೀನಿ. ಯಜಮಾನರು ಪೂಜೆ ಮಾಡುವಾಗ ಮಂತ್ರಗಳನ್ನ ಹೇಳಿ ಮಂಗಳಾರತಿ ಮಾಡಿ ಧೂಪ ಹಾಕ್ತಾರೆ. ಬಟ್ ಅವರಿಗೆ ಬೇಸಿಕ್ ನಾನು ಇದಿಷ್ಟು ಮಾಡಿದರೆ ಮಾತ್ರ ಅವರು ಮುಂದುವರಿಯೋದು, ಇಲ್ಲಾಂದರೆ ಅವ್ರು ಪೂಜೆನೇ ಮಾಡಲ್ಲ. ಹಾಗಾಗಿ ನಾನು ಯಾವಾಗಲೂ ಈ ರೀತಿ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚಿಬಿಟ್ಟು ರೆಡಿ ಮಾಡಿ ಇಟ್ಬಿಡ್ತೀನಿ.
ಮಹಾಗಣಾಧಿಪತಯೇ ನಮಃ. ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಅಗ್ನಿದೇವತಾವಾಹನ ಕರಿಷ್ಯಾಮಿ. ಓಂ ಪರತಪುತ್ರ ಮಹಾದೇವ.
ಹ್ಞೂ.
ಅನಿಕಾ ಅವರೇ, ಯುಗಾದಿ ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ.
ಸೊ ನಾವು ಇವಾಗ ಬೇವು ಮತ್ತು ಬೆಲ್ಲವನ್ನು ತಿನ್ನುವ ಮುಖಾಂತರ ಯುಗಾದಿ ಹಬ್ಬನ ಶುಭಾರಂಭ ಮಾಡೋಣ. ಸೊ ಎಲ್ಲರ ಜೀವನದಲ್ಲಿ ಸುಖ ದುಃಖಗಳು ನೋವು ನಲಿವುಗಳು ಸಮಾನವಾಗಿರಲಿ ಅಂತ ಇವತ್ತು ನಾವು ಬೇವು ಬೆಲ್ಲವನ್ನು ತಿಂತೀವಿ.
ಹೌದಾ?
ಸೊ ಇದು ಯುಗಾದಿ ಹಬ್ಬದ ಪ್ರತೀಕ. ಸೊ ಇವತ್ತು ನಾವು ಬೇವು ಬೆಲ್ಲ ತಿನ್ನೋಣ. ಸೊ ನಿಮಗೂ ಕೊಡ್ತಾ ಇದ್ದೀನಿ ನಾನು.
ಬೇವು ಬೆಲ್ಲ.
ಆ ಮಹಾದೇವ ನಿಮ್ಗೆ ಒಳ್ಳೇದಾಗಿ ಮಾಡಲಿ.
ತಗೊಳ್ಳಿ, ತಿನ್ನಿ.
ಜೀವನದ ಕಷ್ಟ ಸುಖಗಳಲ್ಲಿ, ನೋವು ನಲಿವುಗಳಲ್ಲಿ ಸದಾ ನಮ್ಮ ಭಾಗವಾಗಿರಿ.
ಅದಕ್ಕೆ ನಾನು ನಿಮಗೆ ಕೊಟ್ಟಿದ್ದು, ನನಗೆ ಕೊಟ್ಟಿದ್ದೆಲ್ಲ ಸುಖನೂ ನಿಮಗೆ ಇರಲಿ ಅಂತ. ಸೊ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು ಗೆಳೆಯರೇ. ಎಲ್ಲರ ಮನೆಯಲ್ಲೂ ಸದಾ ಖುಷಿ ನೆಲೆಸಿರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಇನ್ನು ಅದಾದಮೇಲೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇವು ಬೆಲ್ಲ ತಿಂದು ಹೊರಗಡೆ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ದೇವಸ್ಥಾನ ಅಂತೂ ಸ್ವಲ್ಪ ಮನೆಗೆ ಹತ್ತಿರ ಇದೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಸುಮಾರು ಜನಕ್ಕೆ ಇದು ಗೊತ್ತಿರುತ್ತೆ ಲೋಕಲ್ ಇರೋರಿಗೆ. ನನಗಂತೂ ತುಂಬ ಇಷ್ಟ ಹಬ್ಬದ ದಿನಗಳಲ್ಲಿ ದೇವಸ್ಥಾನಗಳಿಗೆ ಹೋಗೋದಂತ. ಸೊ ಹಾಗಾಗಿ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಹಾಗೆ ಪ್ರಸಾದ ಎಲ್ಲ ಕೊಟ್ಟರು. ಅಲ್ಲೂ ಕೂಡ ಬೇವು ಬೆಲ್ಲ ಕೊಟ್ಟರು. ಎಲ್ಲನೂ ತಗೊಂಡು ನಂತರ ನಾವು ಹೊರಟು ವಾಪಸ್ ಮನೆಗೆ ಬಂದ್ವಿ. ನಿಜವಾಗ್ಲೂ ದೇವಸ್ಥಾನದಲ್ಲಿ ದೇವ್ರನ್ನ ನೋಡ್ತಾಯಿದ್ರೆ, ಅವ್ರ ಪೂಜೆಗಳು ಮಂತ್ರಗಳನ್ನ ಕೇಳ್ತಾಯಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಅದಾದಮೇಲೆ ಅಲ್ಲಿಂದ ಮನೆಗೆ ಬಂದರೆ ಅವರು ಹೊರಡೋ ಅರ್ಜೆಂಟಲ್ಲಿದ್ದರು ಅಭಿಯವರು ಅಂತ ಹೇಳಿಬಿಟ್ಟು, ಏನೂ ಅಡುಗೆ ಮಾಡಲ್ಲ ಇವಳು ನಾನು ಹೋದರೆ ಅಂದ್ಬಿಟ್ಟು ಅವರೇನೆ ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಹೋಳಿಗೆ ಮನೆಯಿಂದ ಕೆಲವೊಂದು ತಗೊಳ್ಳೋಣ ಅಂದರು. ನನಗೇನೂ ಬೇಡ, ಜಸ್ಟ್ ತಿನ್ನಬೇಕು
ಏನು ಒಬ್ಬಟ್ಟಿದು?
ಕಾಯಿ ಒಬ್ಬಟ್ಟು,
ಅನ್ನೋದಕ್ಕೋಸ್ಕರ ಒಂದೊಂದು ತೊಗೊಳ್ಳಿ ಅಂತ ಹೇಳಿದೆ. ಅವರು ಸರಿ ಅಂತ ಅಂದ್ಬಿಟ್ಟು ಹೋದರು.
ಕಾಯಿ ಒಬ್ಬಟ್ಟು ವಿತ್ ಪಲಾವ್, ಇಡ್ಲಿ, ಹಪ್ಪಳ.
ಎಷ್ಟು ಹೋಳಿಗೆ ತಿಂದರೋ ಏನೋ ಗೊತ್ತಿಲ್ಲ.
ಹೇಗಿದೆ ಟೇಸ್ಟ್ ಮಾಡಿ ಹೇಳಿ.
ಹ್ಞೂ, ಚೆನ್ನಾಗಿದೆ.
ಹೋಗಿ ಬರ್ತೀನಿ. ಯುಗಾದಿಯನ್ನು welcome ಮಾಡೋಣ.
ಎರಡೆರಡು ಸರಿ ಬೇವು ಬೆಲ್ಲ ದೇವಸ್ಥಾನದಲ್ಲಿ ಒಂದು ಸರಿ, ಇಲ್ಲೊಂದು ಸರಿ ತಿನ್ನಿಸಿದ್ದೀರಾ.
ಸದಾ ಒಳ್ಳೆಯದು ದೇವಾಲಯದಲ್ಲಿ ಕೊಡೋದು ಅದು. ನಂಗೆ ಆರತಿ ತುಂಬ ಇಷ್ಟ ಆಯಿತು, ಹಂಗೆ ಮಾಡಬೇಕು. ತಲೆಯಿಂದ ಅಂತಂದರೆ ಹೋಮ
ಹೋಳಿಗೆ ಗಟ್ಟಿ.
ನೀನು ತಿಂಡಿ ಎಲ್ಲ ತಿಂದಾಯಿತು, ಸರಿ ಹೊರಡ್ತೀನಿ ಅಂದ್ಬಿಟ್ಟು ಹೊರಟರು. ನನ್ನ ಮಗ ನೋಡ್ತಾ ಇದ್ದ, ಅವನನ್ನು ಕೂಡ ಕರ್ಕೊಂಡೋಗಿ ಮಾವನ ಹತ್ರ ಬಿಡ್ತೀನಿ ಅಂತ ಅಂದರು. ಸೊ ಕರ್ಕೊಂಡು ಹೋಗಿದ್ದಾರೆ ಕೂಡ. ಸೊ ಮನೆಯೆಲ್ಲ ಖಾಲಿ ಖಾಲಿ ಅವ್ರು ಹೋದ್ಮೇಲೆ.
2,000 years later.
So ಯುಗಾದಿ ಹಬ್ಬದ್ದು ಸಂಜೆಯಿಂದ ಲೈವ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಬ್ಬದ ವೈಬ್ಸೇ ಇಲ್ಲ ನಿಜವಾಗ್ಲೂ. ಮನೇಲಿ ಯಾರೂ ಇಲ್ಲ ಅಂತಂದರೆ ವಾತಾವರಣ ಹೀಗೆ ಇರುತ್ತೆ ಯಾರಿಗಾದರೂ ಅಷ್ಟೇ ಅಲ್ವಾ. ಸೊ ಒಬ್ಬೊಬ್ರಿಗೆ ಒಂದೊಂದು ರೀತಿ ಲೈಫ್ ಸ್ಟೈಲ್ ಇರುತ್ತೆ. ಇದ್ದಾಗೆ ರಿಯಾಲಿಟಿನ ಎಕ್ಸೆಪ್ಟ್ ಮಾಡ್ತಾ ಬದುಕಬೇಕಂತೆ, ನನಗೆ ಆ ಥರನೇ ಇಷ್ಟ. ಸೊ ಓಕೆ, ಇವಾಗ ಊರಿಂದ ನನ್ನ ತಮ್ಮ ಬರ್ತಾ ಇದ್ದಾನೆ, ಅಮ್ಮನೂ ಊರಿಂದ ಬರ್ತಾ ಇದ್ದಾರೆ. ಸರಿ, ಏನಾದರೂ ಬಿಸಿ ಬಿಸಿ ಕುಕ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಂತೂ ಆಗಲೇ ಇಲ್ಲ. ಬೆಳಿಗ್ಗೆ ನಾನೇನು ಮಾಡ್ಕೊಳ್ಳಲ್ಲ, ನಾನು ಒಬ್ಬಳೇ ಇದ್ದರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಯಜಮಾನರು ತಿಂಡಿ ತಂದು ಕೊಟ್ಟಿದ್ರು. <laughs> ಒಬ್ಬಟ್ಟು ಹಾಗೆ ಇಡ್ಲಿ ಪಲಾವ್ ಎಲ್ಲ ತಂದಿಟ್ಟಿದ್ರು. ಅದು ಸ್ವಲ್ಪ ತಿಂದಿದ್ವಿ, ಇಬ್ಬರು ಸೇರಿ ತಿಂದು ಆಮೇಲೆ ಅವರು ಊರಿಗೆ ಹೊರಟರು. ಆಮೇಲೆ ಹಾಗೆ ಹೋಯ್ತು ಟೈಮು. ಈಗ ಸಂಜೆಯಿಂದ ಮತ್ತೆ ಲಾಗ್ನ ಈಗ ಕಂಟಿನ್ಯೂ ಮಾಡ್ತಿರೋದು. ಸರಿ, ಈಗ ಅವ್ರು ಊರಿಂದ ಬರ್ತಾರಲ್ವ, ಅವ್ರಿಗೆ ಏನಾದರೂ ಕುಕ್ ಮಾಡೋಣ ಅಂತ ಹೇಳಿಬಿಟ್ಟು ಈ ರೀತಿ ಅನ್ನ ಸಾಂಬಾರು ಪಲ್ಯ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಅಮ್ಮನೂ ಊರಿಂದ ಏನೇನಾದರೂ ತಂದಿರ್ತಾರೆ, ನೋಡಬೇಕು. ಸೊ ಎಲ್ಲ ತರಕಾರಿನೂ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದಿಷ್ಟು ಸ್ವಲ್ಪ ಪಲ್ಯ ಸುಮ್ಮನೆ ಹಾಗೆ ಫ್ರೈ ಮಾಡೋಣ ಅಂತ. ಸಾಂಬಾರಿಗೆ ಹಾಗೆ ಪಲ್ಯಕ್ಕೆ ಎರಡಕ್ಕೂ ಸೇರಿ ಈರುಳ್ಳಿ, ಸಾಂಬಾರಿಗೆ ಅಂತ ದಪ್ಪ ಮೆಣಸಿನ್ಕಾಯಿ. ಸೊ ಇದಿಷ್ಟನ್ನು ಹಾಕಿ ಮಾಡೋಣ. ಬೇಳೆ ಸಾಂಬಾರಿಗೆ ಬೇರೆ ಏನು ತರಕಾರಿ ಹಾಕದೆ ಬರೀ ದಪ್ಪ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಕೊಟ್ಟರೆ ಅದು ಸಖತ್ತಾಗಿರುತ್ತೆ. ಟೇಸ್ಟ್ ಟ್ರೈ ಮಾಡಲೇಬೇಕು. ಸೊ ಮಾಡೋಣ, ಕುಕ್ ಮಾಡೋಣ. ಹಾಗೆ ಸ್ವಲ್ಪ ಹೆಸರು ಬೇಳೆನೂ ನೆನೆಸ್ಕೊಬಿಡ್ತೀನಿ ಕೋಸಂಬರಿ ಮಾಡೋಕ್ಕೆ. ಕುಕ್ ಮಾಡೋಷ್ಟ್ರಲ್ಲಿ ನೆನೆಯುತ್ತೆ. ಸ್ವಲ್ಪ ಕಾಯಿನೂ ತುರ್ಕೋಬೇಕು. ಭಾರ್ಗವ is back. ಕರ್ಗಾಗಿ ನಿಂತಾನೆ. ಯಾಕೆ
ಹೋಗಿ ತಡೆಗಾರ ಒಡ್ಸ್ಬೇಕಣ ಮೊದಲು.
ತಡೆ ಒಡ್ಸ್ಲೇ ಇಲ್ವಾ ನೀನು? ನಾನು ಒಡ್ಸಿಲ್ಲ. ಪಲ್ಯ ಮಾಡ್ಬಿಡ್ಬೇಕು ಇವಾಗ. ಬೇವು ಕೂಡ ಸಿಹಿಯಾಯ್ತು.
ಸಾಕಾ?
ತುರಿ ಫುಲ್ ಸಾಂಬಾರಿಗೆ ಬೇಡವಾ?
ಏ ಫುಲ್ ಸಾಂಬಾರು ಕಟ್ಟಿ.
ತುರಿ ಅಮ್ಮ. ಬೆಳಿಗ್ಗೆಯಿಂದ ಅವ್ನು ಇಲ್ಲದೆ ಇರೋದಕ್ಕೆ ಒಸಿ ಬೇಜಾರಲ್ಲ, ನನ್ನ ಮಗ ಇರಬೇಕು. ಬ್ರೊಕೊಲಿ ಲಾಸ್ಟಿಗೆ ಹಾಕೋಬೇಕು, ಇಲ್ಲಾಂದರೆ ಬೆಂದೋಗ್ಬಿಡುತ್ತೆ. ಈಗ ಇದಕ್ಕೆ ಟೊಮೆಟೊ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಸುಮ್ಮನೆ ಸಿಂಪಲ್ಲಾಗಿ ಒಂದು ಪಲ್ಯ ಬೇಕು ಅಂದರೆ ಈ ಥರ ಟ್ರೈ ಮಾಡ್ಬೋದು. ಜಾಸ್ತಿ ಏನೂ ಇಂಗ್ರೀಡಿಯೆಂಟ್ ಯೂಸ್ ಮಾಡದೆ ಬೇಗ ಕ್ವಿಕ್ಕಾಗಿ ಆಗುವಂಥದ್ದು. ಹಾಗೆ ಸ್ವಲ್ಪ ಬಟಾಣಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಬ್ರೊಕೊಲಿ ಇವಾಗ ಹಾಕೋದು ಬೇಡ, ಈಗಲೇ ಹಾಕ್ಬಿಟ್ರೆ ಅದು ಪೂರ್ತಿ ಮೆತ್ತಗಾಗ್ಬಿಡುತ್ತೆ. ಈಗ ಇದನ್ನೊಂದು ಸ್ವಲ್ಪ ಬೇಯಲಿ ಅಂತ ನಾನು ಒಂದು ಗ್ಲಾಸಷ್ಟು ನೀರು ಹಾಕೋತೀನಿ. ಸೊ ಇದಿಷ್ಟನ್ನು ಈಗ ಬೇಯಕ್ಕೆ ಅಂತ ಇಷ್ಟು ನೀರನ್ನು ಹಾಕ್ಕೊಂಡು ಬಿಟ್ಬಿಡ್ತೀನಿ, ಲಿಡ್ ಕ್ಲೋಸ್ ಮಾಡಿ.
ಈ ಗ್ಯಾಪಲ್ಲಿ ಬೇಳೆನೂ ಬೆಂದೋಯ್ತು, ಆಲ್ಮೋಸ್ಟ್ ಬೆಂದಿದೆ. ಸಾಕು, ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು. ಏನು ಮಾಡೋಣ ಅಂದರೆ ಬೇಳೆ ಸಾಂಬಾರಿಗೆ ಸ್ವಲ್ಪ ರುಬ್ಕೋಬೇಕು. ರುಬ್ಬೋದಕ್ಕೆ ಇಲ್ಲಿ ನಾವೇನು ಟೊಮೆಟೊ ಹಾಕಿದ್ದೀವಲ್ಲ, ಇದನ್ನು ಇಲ್ಲಿ ಹಾಕ್ಕೊಳ್ಳೋಣ. ಅದಕ್ಕೆ ಈ ಬೇಳೆಗೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮು ಇಷ್ಟನ್ನು ಹಾಕಿಬಿಟ್ಟು ಬೇಯಿಸ್ಕೊಳ್ಳೋಣ. ಒಂದು ಕುದಿ ಬರಲಿ, ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ, ಇದು ಕುದೀತಾ ಇರಲಿ. ಈ ಟೊಮೆಟೊಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಳ್ಳೋಣ, ಜಾಸ್ತಿ ಏನು ಬೇಡ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಬರೀ ಬೇಯಿಸಿರೋ ಟೊಮೆಟೊ ಹಾಗೆ ಸ್ವಲ್ಪ ಕಾಯಿ, ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಈ ಥರ ರಫ್ ರಫಾಗಿ ರುಬ್ಕೊಂಡ್ರೆ ಆಯಿತು. ಏನು ಬೇಯಿಸ್ಕೊಂಡಿದ್ದೀವಲ್ಲ ಈರುಳ್ಳಿ, ಕ್ಯಾಪ್ಸಿಕಮ್, ಬೇಳೆ ಹಾಕ್ಕೊಂಡಿದ್ವಲ್ಲ, ಇದಕ್ಕೆ ಇವಾಗ ಈ ರುಬ್ಬಿರೋ ಪೇಸ್ಟನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಗ್ರೈಂಡ್ ಆಗಿದೆ ಕಾಯಿ ಮತ್ತು ಟೊಮೆಟೊ. ನೈಸ್ ಪೇಸ್ಟ್ ಮಾಡಬಾರ್ದು, ಅರ್ಧಂಬರ್ಧನೇ ಇರಬೇಕು, ಆವಾಗಲೇ ಇದು ಟೇಸ್ಟ್ ಚೆನ್ನಾಗಿ ಬರೋದು. ಈಗ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ಹಾಗೆ ನಮ್ಮ ಮನೇಲೇ ಮಾಡಿಸಿರುವಂಥ ಬೇಳೆ ಸಾಂಬಾರು ಪುಡಿ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇದನ್ನೀಗ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಳ್ಳೋಣ. ಇಲ್ಲೇ ಕುದಿಬೇಕು ಚೆನ್ನಾಗಿ, ಇಲ್ಲೇ ಬಾಯ್ಲ್ ಆಗಬೇಕದು. ಇದು ಒಂದು ಕುದಿ ಬಂದಮೇಲೆ ಸಾಂಬಾರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನಾನು ಹಾಕ್ಕೊತೀನಿ, ನೀರು ಹಾಕ್ಕೊತೀನಿ. ಸಾಂಬಾರೀಗ ಕುದೀತಾ ಇದೆ. ಈಗ ಇದಕ್ಕೆ ಕಾಯಿ ಖಾರದ ನೀರು, ಹಾಗೆ ನನಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಹಾಗೆ ಕುದಿಸ್ಕೊತಾ ಇದ್ದೀನಿ. ಲಿಡ್ ಏನು ಕ್ಲೋಸ್ ಮಾಡಬೇಕಾಗಿಲ್ಲ, ಜಸ್ಟ್ ಈ ಥರ ಕುದಿಸ್ಕೊಂಡ್ರೆ ಆಯಿತು. ಒಂದು 5 ನಿಮಿಷ ಆದರೆ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ಪಲ್ಯನೂ ಆಗ್ತಾಯಿದೆ. ಪಲ್ಯನೂ ನೋಡೋಣ. ಚೆನ್ನಾಗೀಗ ತರಕಾರಿ ಎಲ್ಲ ಸಾಫ್ಟಾಗಿ ಬೆಂದಿದೆ. ಇವಾಗ ಪಲ್ಯ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ, ಕಾಳುಗಳ ತರಕಾರಿ ಎಲ್ಲ ಬೆಂದಿದೆ. ಈಗ ಇದಕ್ಕೆ ಬ್ರೊಕೊಲಿನ ಆ್ಯಡ್ ಮಾಡ್ಕೋತೀನಿ. ಬ್ರೊಕೊಲಿನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ತಿರುಗಿಸ್ತೀನಿ. ಬ್ರೊಕೊಲಿನ ಮೊದಲೇ ಹಾಕಿದ್ರೆ ಫುಲ್ಲು ಸಾಫ್ಟಾಗಿ ಬಿಟ್ಕೊಬಿಡುತ್ತೆ, ಅದು ಸಿಗೋದಿಲ್ಲ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ, ಫುಲ್ಲು ಒಂಥರ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದು 5 ನಿಮಿಷ ಈ ಥರ ತಿರುಗಿಸ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ತರಕಾರಿ ಸಾಂಬಾರು ಪುಡಿ, ಇದು ಮನೇಲೇ ಮಾಡಿಸಿರೋದು, ಇದನ್ನು ಹಾಕೋತೀನಿ.
ಖಾರ ಜಾಸ್ತಿ ಬೇಕಂದ್ರೆ ಖಾರ ಹಾಕೋಬೋದು, ಇಲ್ಲ ಅಂದರೆ ನಾರ್ಮಲಾಗಿ ಈ ಥರನೇ ಮಾಡ್ಕೋಬೋದು. ಚೆನ್ನಾಗಿ ಈ ಥರ ತಿರುಗಿಸ್ಕೊಂಡಿದ್ದಾದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಈ ಥರ ತಿರುಗಿಸ್ಕೊಂಡ್ರೆ ಬಿಸಿ ಬಿಸಿ ಆಗಿರುವಂಥ, ತುಂಬ ಕ್ರಿಸ್ಪಿಯಾಗಿರುವಂಥ ಒಂದು ಸಿಂಪಲ್ ಡ್ರೈ ಪಲ್ಯ ರೆಡಿ ಆಗೋಗುತ್ತೆ. ಈಗ ಚೆನ್ನಾಗಿ ಈಗ ಮಿಕ್ಸ್ ಕೊಟ್ಟಾಗಿದೆ. ಈಗ ಇದನ್ನು ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಸ್ಟೀಮಲ್ಲಿ ಬೆಂದರೆ ಮುಗೀತು. ಯಾಕಂದರೆ ಬ್ರೊಕೊಲಿನೂ ಕೂಡ ಸ್ವಲ್ಪ ಫ್ರೈ ಆಗಬೇಕಲ್ಲ, ಹಾಗಾಗಿ ಸ್ಟೀಮಲ್ಲಿ ಒಂದು 5 ನಿಮಿಷ ಇಡೋಣ. ಅಷ್ಟರ ಸಾಂಬಾರು ಕೂಡ ರೆಡಿ ಆಗುತ್ತೆ. 5 ನಿಮಿಷ ಆಗಿದೆ. ವಾವ್, ಸೂಪರಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಗಾರ್ನಿಷಿಂಗಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಡೋಣ. ಸೂಪರ್ ಆಗಿರೋ ಡೆಲಿಷಿಯಸ್ ಆಗಿರೋ ಪಲ್ಯ ರೆಡಿ. ಏನು ಭಾರ್ಗವ, ಕುಕ್ ಮಾಡ್ತೀಯಾ? ಪಲ್ಯ ಅಂತೂ ರೆಡಿ ಆಯಿತು. ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಈಗ ಒಗ್ಗರಣೆ ಕೊಟ್ಬಿಡೋಣ. ಮೊದಲಿಗೆ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ, ಸಾಸಿವೆ, ಹಾಗೆ ಜೀರಿಗೆ, ಅದ್ರ ಜೊತೆ ಸ್ವಲ್ಪ ಕರಿಬೇವು, ಅದ್ರ ಜೊತೆ ಒಂದು ಒಣಮೆಣ್ಸಿನ್ಕಾಯಿ. ಇದಿಷ್ಟು ಸಾಸಿವೆ ಮತ್ತು ಜೀರಿಗೆ ಸಿಡಿಯೋಷ್ಟರಲ್ಲಿ ಸ್ವಲ್ಪ ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟೆ. ಸೊ ಇಷ್ಟೇ ಸಿಂಪಲ್. ಇದಿಷ್ಟು ನೀಟಾಗಿ ಸಿಡಿಯೋಷ್ಟರಲ್ಲಿ ಒಂದು ಬೆಳ್ಳುಳ್ಳಿನ ಜಜ್ಕೊಂಡ್ಬಿಡೋಣ. ಅರಿಶಿನ ಸಿಯೋದಕ್ಕೆ ಬಿಡಬಾರ್ದು. ಬೆಳ್ಳುಳ್ಳಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಖಾಲಿಯಾಗಿದೆ. ಸೊ ಈಗ ನೋಡಿ ಎಲ್ಲ ಸಿಡಿತಾ ಇದೆ. ಅರಿಶಿನ ಕೂಡ ನೀಟಾಗಿ ಫ್ರೈ ಆಯಿತು. ಇದನ್ನು ಈಗ ಸಾಂಬಾರಿಗೆ ಡೈರೆಕ್ಟಾಗಿ ಶಿಫ್ಟ್ ಮಾಡೋಣ. ಇಷ್ಟೇ, ವೆರಿ ಸಿಂಪಲ್. ನೋಡಿ ಈ ಥರ ನೀಟಾಗಿ ಚೆನ್ನಾಗಿ ಶಿಫ್ಟ್ ಮಾಡಿದರೆ ಮುಗೀತು. ಈಗ ಇದಕ್ಕೆ ಉಪ್ಪು ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಒಂದು ಕುದಿ ಕುದಿದ್ರೆ ಸಾಂಬಾರು ರೆಡಿ. ನಮಗಿವಾಗ ಒಂದು ಟೈಮಿಗೆ ಇದು ತುಂಬಾ ಜಾಸ್ತಿ. ಸೊ ಒಂದು ಕುದಿ ಬರಲಿ. ಆಮೇಲೆ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರ್ದಾ ಭಾರ್ಗವ?
ಕನ್ನಡ ಮ್ಯಾಥ್ಸ್ ಒಂದೇ ಸ್ವಲ್ಪ ಕಮ್ಮಿ.
ಕಡಿಮೆ ಹಂಗಂದ್ರೆ ಫೇಲಾ?
ಹ್ಞೂ.
ಹಾಂ ಹೇಳು.
ಯಾಕ ಫೋನ್ ಚಿಂತೆ ನಿನಗೆ? ಫೋನ್ ಬಿಟ್ಟು ಇನ್ನೇನಿಲ್ವಾ?
ಬೇಜಾರಾಗ್ತದ.
ಬೇಜಾರಾಯ್ತದಲ್ಲ. ಆಮೇಲೆ ನೀನು ಗೇಮ್ ಆಡ್ಕೊಂಡು ಫೋನ್ ಸಿಕ್ಬಿಟ್ರೆ ಗೇಮ್ಗೆ ಬೇಜಾರು ಮಾಡಿಸೋ ಕ್ಯಾರೆಕ್ಟರ್ ನಿಂದು.
ಹಂಗಾರೆ
ಬರೀ ಫೋನು ಫೋನು ಫೋನು, ಇನ್ನೇನು ಇಲ್ಲ.
ಹಂಗಾರೆ ಇಲ್ಲೇ ಅಂತ ಅರ್ಥ ಆಯ್ತು.
ಎಲ್ಲ ಐತೆ, ಫೋನ್ ಇಲ್ಲ,
ಹಾಂ, ಯಾವಾಗ ಬರ್ತದೆ?
ಬರಲ್ಲ.
ಯಾಕೆ?
ಬರಲ್ಲ ಅಂದರೆ ಯಾಕೆ ಅಂತೆ ನೋಡಲ್ಲಿ.
ನಿನ್ನ ಫೋನ್ ನಿನ್ನ ಹತ್ರ ಬರ್ತದೆ, ನಿನ್ನೆ ಹೋಗ್ತದೆ.
ನನ್ನ ಫೋನ್ ಈಗ ಒಂದೇ ಇರೋದು, ಎರಡೆರಡು ಫೋನ್ ಇಟ್ಕೊಳ್ಳೋಷ್ಟು ಸಾವ್ಕಾರ ಅಲ್ಲಪ್ಪ ನಾವು ನಿಮ್ಮ ಥರ.
ನೀವು ಓಹೋ ಓಹೋ ಓಹೋ.
ಇಲ್ಲ,
ಅಯ್ಯಪ್ಪ,
ಹೊಟ್ಟೆ ಹಸಿತೈತಾ?
ಗಾಡಿ ಗಾಡಿ
ಹ್ಞೂ, ಗಾಡೀಲಿ ಪೆಟ್ರೋಲ್ ಇಲ್ಲ. ಸಾಂಬಾರು ಕುದೀತೈತ ನೋಡು.
ಸ್ವಲ್ಪ ಇನ್ನೂ ಕುದಿಬೇಕು. ಗಾಡಿನೇ ಓಡಿಸ್ತೀನಂತೆ.
ಯಾವಾಗಿಂದ ನಾನು ಕೊಡ್ಬೇಕಾ?
ಸತನೆ ಹೇಳ್ಕೊಡ್ತು. ನಿಜ. ಅಣ್ಣಂಗೆ ಓಡ್ಸಕ್ಕೆ ಬರಕಿಲ್ಲ,
ಹ್ಞೂ, ನಿಮ್ಮ ಅಣ್ಣಂಗೆ ಓಡ್ಸಕ್ಕೆ ಬರಲ್ಲ.
ಅಪ್ಪಂಗೆ ಓಡ್ಸಕ್ಕೆ ಬರಕಿಲ್ಲ. ಹೊಸ
ಇದಿಷ್ಟು ಹ್ಞೂ ಸಿಕ್ಬಿಡ್ತಾ ಹೊಸ ಫೋನು. ಫೋನು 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 ಕಂಡು ಹಿಡ್ಕೊಬಿಟ್ಟ. ಎತ್ಕೋ ಹೋಗ್ಲಿ.
ಹೊಸ ಡಿಸ್ಪ್ಲೇ ಆಗಲೇ.
ಎಲ್ರಿಗೂ ಹಾಯ್ ಮಾಡಾಯ್ತು. ನಿನ್ನ ತುಂಬ ಜನ ಕೇಳ್ತಾರೆ ಹಾಯ್ ಕೆಳಗಡೆ.
Hello guys, hello guys.
ನೋಡು, ಮೊಬೈಲ್ ಸಿಕ್ಕಿದ ತಕ್ಷಣ ಔಟು, ಆಚೆಗೆ ಹೋಗೋದು. ಬಾ, ಏನು ಹುಡುಗನೋ ಗೊತ್ತಾಗೋಯ್ತಾ ನಿಂಗೆ?
ಆಮೇಲೆ ಚಾರ್ಜರ್ ಇಲ್ಲಿತ್ತು ಅಕ್ಕ, ಡಿಲೀಟ್ ಮಾಡಿದಿ?
ಹಾಂ, ಇಲ್ಲ,
ಹಾಂ, ಓಕೆ, ಡಿಲೀಟ್ ಆಗಿದೆ.
ನಾನೇನೂ ಡಿಲೀಟ್ ಮಾಡಿಲ್ಲ. ಹಾಂ, ಫೋನ್ ಡಿಸ್ಪ್ಲೇ ಹೋಗಿ ಹಾಕ್ಸಿದ್ದೆ ಈಗ.
ವೈಫೈ ಆದ್ರೂ ಸುಮ್ಮನೆ ಆಲೆ ಕ್ಯಾಪ್ ಕಿತ್ತೋದೆ.
ಅದು ಹಳೇದು.
ನಿಜ, ಈ ಫೋನ್ ಕಂಡಿಡಿಯೋಕೆ ಆಯ್ತಲ್ಲ ಕನಕ. ಅಕ್ಕ, ನೀವು ವಿಡಿಯೋಗಳು ಕಳಿಸಿದ ಇದಾವ?
ಏನು ವಿಡಿಯೋ?
ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ರೀಲ್ ಕಳಿಸ್ತಿದೆ, ಹಂಗೆ ಇದಾವ?
ಹ್ಞೂ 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 ಅದರಲ್ಲಿಲ್ಲ.
ಮತ್ತೆ
ಅದರಲ್ಲೂ ಅಕೌಂಟ್ ಕ್ರಿಯೇಟ್ ಮಾಡಿದ್ಯಾ? ಅದು ನಿಮ್ಮ ಅಪ್ಪನ ಫೋನಲ್ಲಿ ಐತಾ ಐಡಿ?
ಇದ್ರಲ್ಲಿ ID ID password ಗೊತ್ತಿಲ್ಲ, ತಲೆ ಕೆಡಿಸ್ಕೊಳ್ಳೋ ಸುಮ್ಮನೆ.
ಹಾಂ, ಈಗ ಅವ್ರ ಫೋನಲ್ಲಿ ಐತಾ ಅದು?
ಇಲ್ಲ, ನಂದು ಇನ್ನೊಂದು ಅಕೌಂಟ್ ಐತೆ, ಕ್ರೇಜಿ ಕ್ರಿಕೆಟರ್ ಅಂತ. ಭಾವನ್ ಬಂದ್ಮೇಲೆ ಕರ್ಕೊಳ್ತೀನಿ ನಾವು.
ಫೈನಲಿ ಎಲ್ಲ ಊಟ ರೆಡಿ ಆಯಿತು. ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿ ಸರ್ವ್ ಮಾಡ್ತಾಯಿದ್ದೀನಿ. ಅದೇ ಹೇಳೋದು, ಬೆಳಗ್ಗೆಯಿಂದ ಹಬ್ಬದ ವಾತಾವರಣ ಇರಲೇ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಏನೂ ಮಾಡಿರಲಿಲ್ಲ. ಬಟ್ ಸಡನ್ಲಿ ಅಮ್ಮ ಮತ್ತು ತಮ್ಮ ಇಬ್ಬರೂ ಬಂದಿದ್ದೆ, ಎಲ್ಲ ಮೈಂಡ್ಸೆಟ್ ಚೇಂಜ್ ಆಗೋಯ್ತು. ನೋಡಿ ಎಷ್ಟು ಕ್ವಿಕ್ಕಾಗಿ ಎಷ್ಟು ಬೇಗ ಅಡುಗೆನೂ ಆಗೋಯ್ತಲ್ವಾ. ಸೊ ಸಿಂಪಲ್ಲಾಗೆ ಕೋಸಂಬರಿ ಮಾಡಿಕೊಂಡೆ, ಹಾಗೆ ಸ್ವಲ್ಪ ಅನ್ನ ಸಾಂಬಾರು ಮಾಡಿಕೊಂಡೆ, ಅದ್ರ ಜೊತೆಗೆ ಒಂದು ಸಿಂಪಲ್ ಡ್ರೈ ಪಲ್ಯನೂ ಮಾಡಿಕೊಂಡೆ. ಹಾಗೆ ಅದ್ರ ಜೊತೆಗೆ ಒಬ್ಬಟ್ಟು, ಅಮ್ಮ ಒಬ್ಬಟ್ಟು ಮಾಡಿ ತೊಗೊಂಡು ಬಂದಿದ್ದರು. ಸರಿ, ಆ ಒಬ್ಬಟ್ಟನ್ನು ಇಲ್ಲಿ ಬಡಿಸ್ಕೊಂಡು ತುಪ್ಪ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳೋದು, ಯಾರಿಗೆ ಏನು ದಕ್ಕಬೇಕೋ ಅದು ದಕ್ಕೇ ದಕ್ಕುತ್ತೆ. ಅದು ಇಷ್ಟು ಅಷ್ಟು ಅಂತೇನಿಲ್ಲ, ಯಾವ ಸಮಯಕ್ಕೆ ಯಾವುದು ಯಾರಿಗೆ ಸಿಗಬೇಕೋ, ಸಿಗೋ ಋಣ ಇದ್ದರೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದು ಇದಕ್ಕೇನೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ವ್ಲಾಗ್. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಆಲ್.